ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನೋಡ್ತಿರ್ಬೋದು, ಜಗತ್ತಿನ ಅತಿ ದೊಡ್ಡ ಕ್ರೂಸ್ ಹಡಗು ಐಕಾನ್ ಅಲ್ಲಿ ನಿಮ್ಮ ಕನ್ನಡಿಗರು ನಾವು ಫಿಟ್ನೆಸ್ ಕೋಚ್ ಆಗಿ ಇಬ್ರು ಕೆಲಸ ಮಾಡ್ತೀವಿ. ನೋಡ್ರಿ, ಇವತ್ತ ಮುಂಜಾನೆ ನಮ್ಮ ಶಿಪ್ನಿಂದ ಹೊರಗಡೆ ಇನಿಕ್ ಹಾಕಿ ನೋಡಿದ್ರ ಜಗತ್ತಿನ ಅತಿ ದೊಡ್ಡ ಕ್ರೂಸ್ ಶಿಪ್ ಐಕಾನ್ ದೈತ್ಯ ಮಾನವದ ಗತೆ ಬಂದ್ ಬಾಜು ನಿಂತು ಬಿಟ್ಟಿತ್ತು. ಅಲ್ಲೇ ಕೆಲಸ ಮಾಡುವಂತ ನನ್ನ ಆತ್ಮೀಯ ಗೆಳೆಯನನ್ನು ಮೀಟ್ ಆಗಾಕ ಹೋದೆ. ನೋಡ್ತಿರ್ಬೋದ್ರಿ, ಈ ಶಿಪ್ಪನ್ನ ಕಟ್ಟಾಕ ಬರೋಬ್ಬರಿ ಹದಿನೇಳು ಸಾವಿರ ಕೋಟಿ ರೂಪಾಯಿಯನ್ನು ಅವ್ರ ತಗೊಂಡಾರ. ಫಿನ್ಲ್ಯಾಂಡ್ನಾಗ ಕಟ್ಟಾರ ಐಕಾನ್ ಆಫ್ the seize ಅಂತ. ಇದ್ರೊಳಗ ಬರೋಬ್ಬರಿ ಹತ್ತು ಸಾವಿರ ಜನ ವಾಸಿಸ್ತಾರ. ನೋಡ್ತಿರ್ಬೋದು ಎಷ್ಟು ದೊಡ್ಡದೈತಿ, ಇಮ್ಯಾಜಿನ್ ಮಾಡ್ಕೊಂಬಿಡ್ರಿ. ಏನಿಲ್ಲ ಅಂದ್ರು ಈ ಶಿಪ್ನಾಗ ಹತ್ತೊಂಬತ್ತು ಅಂತಸ್ತು ಐತಿ, ಏಳು ದೊಡ್ಡ ದೊಡ್ಡ ಸ್ವಿಮ್ಮಿಂಗ್ ಪೂಲ್ಗಳು ಹಾಗೂ ನಲವತ್ತು ಸೆವೆನ್ ಸ್ಟಾರ್ ರೆಸ್ಟೋರೆಂಟ್ ಅದಾವು. ಏನಿಲ್ಲ ರೀ, ನೋಡ್ರಿ, ಗಾರ್ಡನ್ ಸದ ಐತಿ ಶಿಪ್ನಾಗ. ನೋಡ್ತಿರ್ಬೋದು, ಸೆಂಟ್ರಲ್ ಪಾರ್ಕ್ ಅಂತ ಕರೀತಾರ. ಈ ಶಿಪ್ಪಿನ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಇದರ ತೂಕ ಬರೋಬ್ಬರಿ ಎರಡೂವರೆ ಲಕ್ಷ ಮೆಟ್ರಿಕ್ ಟನ್ ಐತಿ. ಇದ್ರೊಳಗ ನೀವು ಪ್ರವಾಸ ಮಾಡ್ಬೇಕಪ್ಪ ಅಂತಂದ್ರ ಒಂದು ವಾರಕ್ಕೆ ಬರೋಬ್ಬರಿ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ನಿಮ್ಮ ಕಿಸ್ದಾಗ ಇರಬೇಕಾಗತ್ತೆ. ನೋಡ್ರಿ, ಎಲ್ಲಾ ಥರ ಸ್ವಿಮ್ಮಿಂಗ್ ಪೂಲ್ ಆಕ್ಟಿವಿಟೀಸ್ ಆಗಲಿ, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಏನು ಬೇಕು ಏನು ಬಿಡ್ಬೇಕು ಎಲ್ಲ ಐತಿ. ಎಲ್ಲ ಟಾಪ್ ಆ್ಯಂಗಲು, ಫ್ರಂಟ್ ಆ್ಯಂಗಲು, ಎಲ್ಲ ಆ್ಯಂಗಲ್ನಾಗ ವಿಡಿಯೋ ಮಾಡಾಕ ಕತ್ಬಿಟ್ಟಿನಿ. ಹೆಂಗೈತಂತ ಹೇಳಿ ಕಮೆಂಟ್ ಹಾಕಿಬಿಡ್ರಿ. ನಮಸ್ಕಾರ.